Welcome to News Insights Digital.
Subbanna ಅಂತ ನಮ್ಮ ಮುನೇಕೊಳ್ಳಾಲ ಗ್ರಾಮದ ಜಮೀನು ಓನರ್ಸ್ ಇವರಿಬ್ರು. ಇವರು ಸುಬ್ಬಣ್ಣ ಅಂತ ಮತ್ತೆ ಇವರು ರೂಪಮ್ಮ ಅಂತ. ಸರ್, ಇಲ್ಲಿ ಏನು ವಿಚಾರ ಅಂದರೆ, ಸುಮಾರು ನಾವು ಒಂದು ಆರು ತಿಂಗಳಿಂದ ಮಿನ್ನೇಕೊಳ್ಳಾಲ ಸರ್ವೆ ನಂಬರ್ ನೂರ ಹದಿನಾರು ಸಬ್ಬು ಒಂದರಿಂದ ಸಬ್ಬು ಹತ್ತರ ತನಕ ಕೆಲವೊಂದಷ್ಟು ಜಮೀನುಗಳನ್ನ ಅಕ್ರಮವಾಗಿ ಮೂಲ ದಾಖಲೆಗಳಿಲ್ದಿರ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆ ಜಮೀನು ಕಾಂಪೌಂಡ್ಗಳು ಹಾಕೊಂಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ನಂಬರ್ ಒಂದರಿಂದ ಸಾರಿ ಸರ್ವೆ ನಂಬರ್ ನೂರ ಹದಿನಾರು ಸಬ್ ಒಂದರಿಂದ ಸರ್ವೆ ನಂಬರು ನೂರ ಹದಿನಾರು ಸಬ್ ಹತ್ತರ ತನಕ, ಒಂದರಿಂದ ಹತ್ತರ ತನಕ ಒಂದಷ್ಟು ಇಲ್ಲೀಗಲ್ ಆಗಿ ಡಿ ಸಿ ಕನ್ವರ್ಷನ್ಸ್ ಮಾಡಿರ್ತಾರೆ. ದಯವಿಟ್ಟು ಈ ಲೇಔಟ್ಸ್ ಎಲ್ಲ ಏನಿದೆ ಈ ಲೇಔಟ್ಸ್ನ ಪರಿಶೀಲನೆ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಾಗ ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾರತಳ್ಳಿ ಮಿನೇಕೊಳ್ಳಲ್ಲ ಅದೇನು ಲೇಔಟು ಇವಾಗ ಇವರು ಸರ್ವೆ ನಂಬರ್ ನೂರ ಹದಿನಾರು ಸಬ್ ಒಂದರಿಂದ ಹತ್ತರ ತನಕ ಲೇಔಟ್ ಮಾಡಿರ್ತಾರಲ್ಲ, ಒಂದು ಮೂರು ಜನ ಹೆಸರಿಗೆ ಡಿ ಸಿ ಕನ್ವರ್ಷನ್ ಆಗಿರುತ್ತೆ. ಈ ಕನ್ವರ್ಷನ್ನು ಅನಾಧಿಕೃತ ಬಡಾವಣೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ ಎ ಸಿ ಅವರು. ಈ ಲೇಔಟ್ಗೆ ಮತ್ತೆ ಈ ಜಮೀನು ದಾಖಲೆಗಳಿಗೆ ಸಂಬಂಧ ಇಲ್ಲ, ಇದು ಅನಾಧಿಕೃತ ಬಡಾವಣೆ, ಇದು ಇಲ್ಲಿ ಯಾರು ಸೈಟ್ ತಗೊಂಬೇಡ್ರಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಆದ್ರೂ ಕೇವಲ ಒಂದು ಮೂವತ್ತ್ಮೂರು ಮೂವತ್ನಾಲ್ಕು ಗುಂಟೆ ಅಷ್ಟು ಡಿ ಸಿ ಕನ್ವರ್ಷನ್ಸ್ ಮಾಡಿ ಸುಮಾರು ನಾಲ್ಕು ಎಕರೆ ಜಮೀನಷ್ಟು, ಅಂದ್ರೆ ಡಿ ಸಿ ಕನ್ವರ್ಷನ್ ಮುಖಾಂತರ ಅವರು ಮಾರಬೇಕಾಗಿರೋಂಥದ್ದು ಕೇವಲ ಒಂದು ಹತ್ತರಿಂದ ಹನ್ನೆರಡು ಸೈಟ್ ಮಾರಬೇಕು. ಇವರು ಎಂಬತ್ತೆರಡು ಎಂಬತ್ಮೂರು ಸೈಟ್ ಮಾರ್ತಾರೆ. ಯಾರ್ಯಾರು ಇದರಲ್ಲಿ ಮುಖ್ಯ ಪಾತ್ರ ವಹಿಸ್ತಾರಂದ್ರೆ ಸುಬ್ಬಾರೆಡ್ಡಿ ಬಿನ್ ವೀರಪ್ಪ ರೆಡ್ಡಿ, ಬಾಬು ರೆಡ್ಡಿ ಬಿನ್ ಅಶ್ವಥ್ ನಾರಾಯಣ್ ರೆಡ್ಡಿ, ರವಿ ರೆಡ್ಡಿ ಬಿನ್ ಅಶ್ವಥ್ ನಾರಾಯಣ್ ರೆಡ್ಡಿ. ಇವರೆಲ್ಲ ಯಾರು, ಇವ್ರಿಗೆಲ್ಲ ಯಾರು ಧೈರ್ಯ, ಇವ್ರ ಬ್ಯಾಕ್ಗ್ರೌಂಡ್ ಯಾರಂದ್ರೆ ಉದಯ್ ಕುಮಾರ್ ರೆಡ್ಡಿ ಅಂತ. ಆ ಯಪ್ಪ ಅಲ್ಲಿ ಕಾರ್ಪೊರೇಟರ್ ಆಗಿರ್ತಾರೆ. ಕಾರ್ಪೊರೇಟರ್ ಮತ್ತೆ ಏನೋ ನೆಕ್ಸ್ಟ್ ಏನೋ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಬೇಕು ಅಂತ ಹೇಳ್ಬಿಟ್ಟು ಏನೋ ಜಾಸ್ತಿ ಓಡಾಡ್ತಾ ಇದ್ದಾರೆ. ಇವ್ರ ಫ್ಯಾಮಿಲಿ ಏನಿದೆ, ಇವ್ರ ಫ್ಯಾಮಿಲಿ ನಡೆಸ್ತಾ ಇರೋಂಥದ್ದು ಇಲ್ಲಿಗಲ್ ಲೇಔಟ್, ಅನಾಧಿಕೃತ ಬಡಾವಣೆ. ಈ ಲೇಔಟ್ ಅಲ್ಲಿ ಯಾರನ್ನು ಸೈಟ್ಗಳು ತಗೊಂಬೇಡ್ರಿ ಅಂತ ಹೇಳ್ಬಿಟ್ಟು ಎ ಸಿ ಅವ್ರ ಕಡೆಯಿಂದ ಆದೇಶ ಆಗುತ್ತೆ. ಇದಾದ್ಮೇಲೆ ನಾವೇನು ಒತ್ತಾಯ ಮಾಡ್ತೀವಿ ಸರ್, ದಯವಿಟ್ಟು ಯಾರು ಇಲ್ಲಿಗಲ್ ಲೇಔಟ್ ಮಾಡ್ಕೊಂಡಿರ್ತಾರೋ, ಯಾರು ಇಲ್ಲಿಗಲ್ ಆಗಿ ಸೈಟ್ ಮಾರಿರ್ತಾರೋ ಇವ್ರ ಮೇಲೆ ನೀವು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ. ನಾವು ಕೇಳಿದ್ದಕ್ಕೆ ಸಂಬಂಧಪಟ್ಟಂಗೆ ಏನಾಗುತ್ತೆ ನೋಡಿ, ಜಿಲ್ಲಾಧಿಕಾರಿಗಳು ಆದೇಶ ಮಾಡ್ತಾರೆ ತಹಸೀಲ್ದಾರ್ ಅವರಿಗೆ.
ಇದು ಜಿಲ್ಲಾಧಿಕಾರಿಗಳ ಆದೇಶ. ಏನಂತ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಅದನ್ನೇನೈತೋ ಪರಿಶೀಲನೆ ಮಾಡಿ ಅವರ ಮೇಲೆ ಕ್ರಮ ಕೈಗೊಳ್ಳಿ, ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡ್ತಾರೆ. ಈ ಆದೇಶ ಮಾಡಿ ಸುಮಾರು ಒಂದು ಮೂರು ತಿಂಗಳಾಗ್ತಾ ಬರ್ತಾ ಇದೆ, ಮೂರು ತಿಂಗಳಾಗ್ತಾ ಬರ್ತಾ ಇದೆ. ಇಲ್ಲಿ ತನಕ ಒಂದೇ ಒಂದು ರಿಪೋರ್ಟ್ ತಗೊಂಡಿಲ್ಲ ತಹಸೀಲ್ದಾರ್ ಅವರು. ಯಾರು? ಕೆ ಆರ್ ಪುರಂ ತಹಸೀಲ್ದಾರ್ ಅವರು. ಇದು ಓಪನ್ ಆಗಿರೋದೇ ನೋಡಿಲ್ಲ. ಇದಕ್ಕೊಂದು ವರದಿ ಹಾಕಿ ಇದೊಂದು ಸರ್ವೆ ಮಾಡಿಸಿ ಅಂದ್ರೆ ಇಲ್ಲಿ ತನಕ ಕ್ರಮ ಕೈಗೊಂಡಿಲ್ಲ ತಹಸೀಲ್ದಾರ್ ಅವರು. ಇವರ ದುರಾಡಳಿತ ಖಂಡಿಸಿ ಸರ್, ಓಪನ್ ಆಗಿ ಗೊತ್ತಾಗ್ತಾ ಇದೆ ಕೆ ಆರ್ ಪುರಂ ತಹಸೀಲ್ದಾರ್ ಅವರು ಉದಯ್ ಕುಮಾರ್ ರೆಡ್ಡಿ ಅವರಿಗೆ ಶಾಮೀಲಾಗಿದ್ದಾರೆ ಅಂತ. ಇವರ ಒಂದು ದುರಾಡಳಿತವನ್ನು ಖಂಡಿಸಿ ಮಾರ್ಚ್ ಐದನೇ ತಾರೀಕು ಮಾರ್ಚ್ ಐದನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಾ ಇದೀವಿ ಸರ್. ಇದಕ್ಕಿಂತ ಮುಖ್ಯವಾಗಿ ಏನ್ ಗೊತ್ತಾ ಸರ್, ಈ ಇದನ್ನ ನೀವು ದಯವಿಟ್ಟು ಮೂವತ್ತು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಸೂಕ್ತ ವರದಿ ನಮಗೆ ಕೊಡಿ ಅಂತ ಯಾವಾಗ ನವೆಂಬರ್ ಅಲ್ಲಿ ಆದೇಶ ಮಾಡ್ತಾರೆ. ಈ ಆದೇಶಕ್ಕೆ ಕೇರೆ ಮಾಡಲ್ಲ ತಹಸೀಲ್ದಾರ್ ಅವರು. ಪಾಪ ಡಿ ಸಿ ಅವರಾದ್ರೂ ಆ ಆದೇಶಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಹಾಕ್ತಾರೆ ತಹಸೀಲ್ದಾರ್ ಅವರಿಗೆ. ನೋಡ್ರಿ, ಎಸ್ ಸಿ ಎಸ್ ಟಿ ಸೆಲ್ಲಿಂದ ಒಂದು ಆದೇಶ ಬಂದಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ನೀವು ತನಿಖೆ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆ, ಆದೇಶ ಮಾಡ್ತಾರೆ. ತಹಸೀಲ್ದಾರ್ ಅವ್ರ ಕಡೆಯಿಂದ ಒಂದೇ ಒಂದು ಪತ್ರ ಇಲ್ಲ ಇಲ್ಲಿ ತನಕ. ಎಸ್ ಸಿ ಎಸ್ ಟಿ ಆಯೋಗಕ್ಕೂ ರಿಪ್ಲೈ ಕೊಟ್ಟಿಲ್ಲ, ಡಿ ಸಿ ಅವ್ರಿಗೂ ರಿಪ್ಲೈ ಕೊಟ್ಟಿಲ್ಲ. ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಈ ಉದಯ್ ಕುಮಾರ್ ರೆಡ್ಡಿ ಅವರ ಹತ್ರ ಇವರು ಶಾಮೀಲಾಗಿದ್ದಾರೆ ಅಂತ. ಮಾರ್ಚು ಫ್ರೀಡಂ ಪಾರ್ಕ್ ಅಲ್ಲಿ ಇವ್ರ ಜಮೀನು ಉಳಿಸೋ ಸಲುವಾಗಿ ಮತ್ತೆ ಈ ಅಧಿಕಾರಿಗಳಿದಾರಲ್ಲ, ತಹಸೀಲ್ದಾರ್ ಅವರು ಮತ್ತೆ ಆರ್ I, V A ಇವರೆಲ್ಲ ಇದಾರಲ್ಲ, ಇವರ ಒಂದು ದುರಾಡಳಿತವನ್ನು ಖಂಡಿಸಿ ಸರ್ ಡಿ ಸಿ ಅವರು ಪಾಪ ನಾವು ಅರ್ಜಿ ಕೊಟ್ಟಿದ ತಕ್ಷಣ ಅದಕ್ಕೆ ಸ್ಪಂದಿಸ್ತಾರೆ.